ನಮಸ್ಕಾರ ಪ್ರಿಯ ವೀಕ್ಷಕರೇ, Saval TV ಅಭಿಮತ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ಇವತ್ತಿನ ನಮ್ಮ ಅಭಿಮತ ಕಾರ್ಯಕ್ರಮ ಗ್ರೇಟರ್ ಮೈಸೂರು ಬಗ್ಗೆ. ನಮ್ಮ ಮೈಸೂರಿನ ಜನಗಳು ಈ ಗ್ರೇಟರ್ ಮೈಸೂರು ಮಾಡೋದ್ರ ಬಗ್ಗೆ ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ.
ಹಾ, ಗ್ರೇಟರ್ ಮೈಸೂರು
ಗ್ರೇಟ್ ಮೈಸೂರು ಮಾಡಬೇಕು ಅಂತ ಹೊರಟಿರೋದು ಸಂತೋಷದ ಸುದ್ದಿ. ಆದರೆ ಸರ್ಕಾರದಲ್ಲಿ ಬಜೆಟ್ಗಳು ನೋಡಿದಾಗ ಹಣನೇ ಇಲ್ಲ, ಮೈಸೂರೇ ಅಭಿವೃದ್ಧಿ ಆಗಿಲ್ಲ. ಇನ್ನು ಸುತ್ತ ಹದಿನೆಂಟು ಹಳ್ಳಿಗಳನ್ನೆಲ್ಲ ಬಳಸಿ ಗ್ರೇಟ್ ಮಂಜು ಮಾಡೋವಂಥಕ್ಕೆ ಹಣ ಎಲ್ಲಿಂದ ಬರುತ್ತೆ? ಎಲ್ಲಿ ಜನ ಜನಗಳ ಮೇಲೆ ಬರೆ ಹಾಕ್ತಿರಲ್ಲ ಏನಕ್ಕೆ? ಈಗಲೇ ಜನಗಳು ಸುಧಾರಿಸ್ಕೊಳಕ್ ಆಯ್ತಾ ಇಲ್ಲ. ಅಂಥದ್ರಲ್ಲಿ ನೀವು ಗ್ರೇಟರ್ ಮೈಸೂರು ಅಂತ ಮಾಡಕ್ ಹೊರಟಿರ್ಬೇಕಾದ್ರೆ ಇನ್ನು ಜನಗಳಿಗೆ ಇನ್ನೆಷ್ಟು ಸುಲಿಗೆ ಮಾಡ್ತೀರಾ? ಬರೆ ಹಾಕಕ್ಕಾಗುತ್ತಾ?
ಆಗಲ್ಲ.
ಆಗುತ್ತಾ? ಆಗಲ್ಲ. ಇದಕ್ಕೆ ಯಾವ ರೀತಿ ನಮಗೆ ಪರಿಹಾರ ನೀವು ಕೊಡ್ತೀರಾ? ಮಾಡಿ, ಸಂತೋಷ, ಮೈಸೂರು ಬೆಳೀಲಿ, ಅಭಿವೃದ್ಧಿ ಆಗಲಿ. ಆದರೆ ಈಗಲೇ ಜನಗಳ ಮೇಲೆ ಇಷ್ಟೊಂದು ತೆರಿಗೆ ಹಾಕಿ ಎಲ್ಲ ಒಡ್ಕೊಂಡು ಹೋಯ್ತಾಕೊಂತಾರೆ ಅಧಿಕಾರಿಗಳೆಲ್ಲ. ಅಂಥದ್ರಲ್ಲಿ ನೀವು ನಮ್ಗೆ ಏನು ಮಾಡ್ಕೊಡ್ತಾ ಇದ್ರ ಅಂತ ನನ್ಗೆ ಅರ್ಥ ಆಯ್ತಾ ಇಲ್ಲ.
ಎಲ್ಲ ಇದು ಮಾಡ್ಬಿಟ್ಟು ಈಗ ಅದು ಮಾಡಿದ್ರೆ ಎಲ್ಲಿ ತಗೊಂಬಂದು ಜನ ಕೊಡೋಕ್ಕಾಗುತ್ತೆ ದುಡ್ಡು ಕಾಸೆಲ್ಲ ಹೇಳಪ್ಪ. ಈಗ ಎಷ್ಟೋ ಜನ ಬಡವರು ಬಡವರು ಸಿದ್ದರಾಮಯ್ಯ ಅಕ್ಕಿ ಕೊಡ್ತಾರೆ, ಸುಮಾರು ಉಣ್ಕಪ್ಪ ಅಂತ ಹೆಂಗೋ ಅವ್ರ ಅದನ್ನೂ ಕೊಡ್ಲಿಲ್ಲ ಅಂದ್ರೆ ಜೀವನ ಪರ್ಯಂತ ಅವ್ರು ಸತ್ತೇ ಹೋಗೋರು. ಈಗ ಫ್ರೀ ಮಾಡ್ಬಿಟ್ಟು ಈಗ ಎಲ್ಲ ಇದು ಮಾಡ್ಬಿಟ್ಟು.
ಮಾಡ್ತಾರೆ. ಸಿಟಿಗಳಲ್ಲಿ ಮಾಡಬೇಕು ಅಂತಂದರೆ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಒಳಗೆ ಬೇಕು. ಅದೇ ಜೀವನ ಮಾಡಬೇಕು ಹಳ್ಳಿಗಳಲ್ಲಿ ಹತ್ತು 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 ಇಪ್ಪತ್ತು ಐವತ್ತು ಒಳಗೆ ಸಾಕು. ಸಿಟಿಲಿ ಮಾಡ್ಬೇಕು ನೂರು ರೂಪಾಯಿ ಬೇಕು. ಅದೇ ಥರ ಒಂದೇ ಒಟ್ಟಿಗೆ ಒಟ್ಟೇ ಗ್ರೇಟರ್ ಮೈಸೂರು ಮಾಡ್ತೀನಿ ಅಂತಂದರೆ, ಇಲ್ಲಿಗೆ ಅದನ್ನೆಲ್ಲ ಸೇರಿಸ್ತೀನಿ ಅಂದರೆ ಜೀವನ ದುಬಾರಿ ಆಗುತ್ತೆ ಸರ್.
ಮೈಸೂರು ಮಾಡ್ತಾರೋದು ತುಂಬ ಒಳ್ಳೇದೇ. ತುಂಬ ತಾಲೂಕು ಮಟ್ಟ, ಜಡ್ ಪಿ ಮಟ್ಟದಲ್ಲಿ ಎಲ್ಲರನ್ನೂ ಒಳಗೂಡ್ಕೊಂಡು ಕಾರ್ಪೊರೇಷನ್ ಒಳಗಡೆ ಎಲ್ಲ ಎಲೆಕ್ಷನ್ ಮಾಡಬೇಕು ಅಂತ ಈಗ ಸರ್ಕಾರ ತೀರ್ಮಾನ ಮಾಡಿದೆ. ಅದು ತುಂಬ ಒಳ್ಳೇದು ಅನ್ಸುತ್ತೆ ನನಗೆ. ಆದಷ್ಟು ಬೇಗ ಮಾಡಲಿ ಅಂತ ಕೇಳ್ತೀವಿ.
ಎಲ್ರಿಗೂ ಒಳ್ಳೇದೇ. ಬಟ್ ಏನಂತಂದರೆ ಎರಡೂ ಇದೆ. ನಾವು ರಿಯಲ್ ಎಸ್ಟೇಟ್ ಮಾಡೋದು, ನಮ್ಮ ಸ್ನೇಹಿತರೆಲ್ಲ ನಾವು ಎಲ್ಲ ರಿಯಲ್ ಎಸ್ಟೇಟೇ ಮಾಡೋದು. ಗ್ರೇಟರ್ ಮೈಸೂರಿಂದ ಬಡವ್ರುಗಳಿಗೂ ಸ್ವಲ್ಪ ಒಳ್ಳೇದಾಗಬೇಕು. ಬಡವ್ರುಗಳು ಏನಂತಂದರೆ ಕೈಗೆಟುಕೋ ದರದಲ್ಲಿ ಸ್ವಲ್ಪ ಸೈಟ್ ನಿವೇಶನಗಳು ತಗೊಳಕ್ಕೆ ಇಷ್ಟಪಡ್ತಾರೆ, ಅದು ಸಿಗಬೇಕು. ಮತ್ತು ಗ್ರೇಟರ್ ಮೈಸೂರು ಆದಷ್ಟು ಕಾರ್ಪೊರೇಷನ್ ಎಕ್ಸ್ಟೆಂಡ್ ಆಗಬೇಕು ಜಾಸ್ತಿ. ಮತ್ತು ಸ್ವಲ್ಪ ಕಾರ್ಪೊರೇಷನಿಂದ ಕೊಡೋಂಥ ಸವಲತ್ತುಗಳನ್ನ ಬೇಗ ಕೊಡಬೇಕು. ನೀರಿರ್ಬೋದು, ಪ್ರತಿಯೊಂದು ಎಲ್ಲದಕ್ಕೂ ಅನುಕೂಲ ಮಾಡಿಕೊಡೋದು. ಗ್ರೇಟರ್ ಮೈಸೂರು ಮಾಡೋದು ದೊಡ್ಡದಲ್ಲ, ಮಾಡಿದ ತಕ್ಕಂಗೆ ಜನಗಳಿಗೆ ಸ ಪ್ರಾವಿಷನ್ಸ್ಗಳನ್ನ ಜಾಸ್ತಿ ಮಾಡಿಕೊಡ್ಬೇಕು. ಅದು ಮೇಯ್ನ್.
ಸರ್, ಮಾಡಿ ದುಬಾರಿ ಆದ್ರೆ?
ಸರ್, ದುಬಾರಿ ಆಗ್ತಾನೆ ಇದೆಯಲ್ಲ, ಮಾಡಿ ನಾವು ಅದನ್ನು ಎಲ್ಲನೂ ಸರಿಪಡಿಸ್ಕೊಂಡು ಹೋಗ್ತಿದ್ದೀವಲ್ಲ ಜೊತೆಲೇ.
ಪರಿಸರ ಹಾಳು ಮಾಡೋಂಥದ್ದು ಯಾವುದೇ ಯಾವುದೇ ಕೆಲಸಗಳಾದ್ರೂ ಕಾರ್ಯಗಳಾದರೂ ಮಾಡಬಾರ್ದು.
ನಮ್ಮ ಅಭಿಪ್ರಾಯ. ಜನಗಳಿಗೆ ಮೂಲಭೂತ ಸೌಲಭ್ಯ ಏನಿದೆ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕೇ ಹೊರತು, ಈಗ ಗ್ರೇಟ್ ಆಫ್ ಮೈಸೂರು ಮಾಡಿದ್ರೆ ಎರಡು ರೂಪಾಯಿ ಇರೋದು ಹತ್ತು ರೂಪಾಯಿ ಆಗಂತೆ, ಬೆಲೆ ಹೆಚ್ಚಳ ಆಗಂಥದ್ದು, ಪೊಲ್ಯೂಷನ್ನು ಜನಸಾಮಾನ್ಯರಿಗೆ, ಟ್ರಾಫಿಕ್ಕು, ಮತ್ತು ಹಾಗೆ ಬಂದು ಎಲ್ಲಕ್ಕೂ ತೊಂದರೆ ಆಗೋದು, ತೊಂದರೆನೇ ಅದು. ಹಾಗಾಗಿ ಈ ಹಳ್ಳೀಲಿ ಜೀವನ ಮಾಡತ್ತಾರಂಥ ರೈತರಿಗೆ, ಬಡ ಬಗ್ಗರಿಗೆ ಅವರೆಲ್ಲ ಜೀವನ ಮಾಡೋಕ್ಕೆ ತುಂಬ ಕಷ್ಟಕರ ಆದಂಥ ಪರಿಸ್ಥಿತಿ ಬರುತ್ತೆ. ಮು ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ಅಂತೂ ಬಂದೇ ಬರ್ತದೆ. ಯಾಕೆಂದರೆ ಪೊಲ್ಯೂಷನ್ನು ಆಗ್ಬೋದು, ಇಲ್ಲ ಟ್ರಾಫಿಕ್ ಸಮಸ್ಯೆಗಳಾಗ್ಬೋದು, ವೆಹಿಕಲ್ಗಳು ಸೌಂಡ್ ಆಗ್ಬೋದು, ಇವೆಲ್ಲ ಪ್ರಾಣಿ ಪಕ್ಷಿಗಳಿಗೂ ಅಷ್ಟೇ ಪ್ರತಿಯೊಂದಕ್ಕೂ ಇದು ಸಮಸ್ಯೆ ಆಗೋಂಥದ್ದು, ಮುಂದೆ ಬರುವಂಥದ್ದು. ಇದನ್ನು ಜನಸಾಮಾನ್ಯರೆಲ್ಲ ಒಪ್ಪುವಂಥ ಕೆಲಸಗಳು ಮಾಡಬೇಕೇ ಹೊರತು ನಮ್ಮ ಅಭಿಪ್ರಾಯ ಇದು ಬ ಅವಶ್ಯಕತೆ ಇಲ್ಲ ಅಂತ.
ನಾವು ಗ್ರೇಟರ್ ಮೈಸೂರು ಏನು ಅವಶ್ಯಕತೆ ಇಲ್ಲ. ಮೈಸೂರು ಈಗಲೇ ತುಂಬ ಚೆನ್ನಾಗಿದೆ ಮೈಸೂರು.
ಒಳಗೆ ಹೋಗು ಕ್ಯಾಮ್ರಾ. ಹಾ,
ಇವರು ಗ್ರೇಟರ್ ಮೈಸೂರು ಮಾಡ್ಬಿಟ್ಟು ಇನ್ನ ಮೈಸೂರನ್ನ ಹಾಳು ಮಾಡೋ ರೀತಿಲಿ ನೋಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಸರ್.
Thank you ಅಣ್ಣ.
ಟೂರಿಸ್ಟ್ ಪಾಯಿಂಟ್ ಚೆನ್ನಾಗಿದೆ. ಬೆಂಗಳೂರು ಥರ ಆಗ್ಬಿಟ್ರೆ ಕ್ರೌಡ್ ಆಗೋದು. ಅದು ನನ್ನ ಇಂಪ್ರೂವ್ ಇದೆ ಸಾಕು. ಇನ್ನೂ ಜಾಸ್ತಿ ಆದರೆ ಪೊಲ್ಯೂಷನ್ ಜಾಸ್ತಿ ಆಯ್ತದೆ,
ಇದನ್ನು ತಗೊಳ್ಳಿ ಸರ್, ಕಸ ಗುಡಿಸಿ ಎಷ್ಟು ದಿನ ಆಗಿದೆ ಇದೆ ಇದರಲ್ಲಿ ಅಲ್ಲದೆ ಗ್ರೇಟರ್ ಮೈಸೂರು ಮಾಡ್ತಾರೆ.
ಪೊಲ್ಯೂಷನ್ ಜಾಸ್ತಿ ಆಗುತ್ತೆ.
ಕಸ ಗುಡಿಸೆ ಎಷ್ಟು ದಿನ ಆಗಿದೆ ನೋಡಿ. ಇಲ್ಲಿ ಗ್ರೇಟರ್ ಮೈಸೂರು ಬೇರೆ ಮಾಡ್ತೀನಿ ಅಂತಾರೆ. ಕಸ ಗುಡಿಸಿ ಎಷ್ಟು ದಿನ ಆಗಿದೆ ನೋಡಿ ಸರ್. ಇಲ್ಲಿ ಇಲ್ಲಿ ಗ್ರೇಟರ್ ಮೈಸೂರು ಬೇರೆ ಮಾಡ್ತೀನಿ ಅಂತಾರೆ. ಕ್ಲೀನ್ ಮಾಡಬೇಕು ಫಸ್ಟು. ಮೈಸೂರು ಬಂದು ಕ್ಲೀನೆಸ್ಟ್ ಸಿಟಿ ನಂಬರ್ ಒನ್ ಇತ್ತು ಸರ್, ಈಗ ಇಲ್ವಲ್ಲ. ಇವ್ರು ಗ್ರೇಟರ್ ಮೈಸೂರು ಮಾಡಿ ಏನು ಪ್ರಯೋಜನ? ಫಸ್ಟ್ ಕ್ಲೀನ್ ಮಾಡಬೇಕು, ಆಮೇಲೆ ಗ್ರೇಟರ್ ಮೈಸೂರು ಬಗ್ಗೆ ಯೋಚನೆ.
ಇರೋ ಮೈಸೂರ್ನ ನೆಟ್ಟಗ್ ಮಾಡಕ್ ಹೇಳ ಫಸ್ಟು. ಇರೋ ಹಳೆ ಮೈಸೂರ್ನ ನೆಟ್ಗಿಟ್ಟಿಲ್ಲ, ಇನ್ನು ಗ್ರೇಟರ್ ಮೈಸೂರ್ ಏನ್ ಮಾಡ್ತಾರೆ? ಇರೋ ಮೈಸೂರ್ನ ನೆಟ್ಟು ಫಸ್ಟ್ ಕ್ಲೀನ್ ಮಾಡಿ ರೋಡ್ ಸರಿ ಮಾಡಕ್ ಹೇಳಿ, ಆಮೇಲೆ ಗ್ರೇಟರ್ ಮೈಸೂರ್ ಮಾಡಕ್ ಹೇಳಿ ಅವ್ರಿಗೆ. ಹಳೆ ಮೈಸೂರನ್ನ ಫಸ್ಟ್ ನೀಟಾಗಿ ಇರಕ್ ಹೇಳಿ.
ಸೊ ಗ್ರೇಟರ್ ಮೈಸೂರು ಮಾಡ್ತಾಯಿದ್ದಾರೆ ಸರಿ. ನಾವು ಕೇಳ್ಕೊಳ್ಳೋದು ಇಷ್ಟೇ, ಮೇಯ್ನಾಗಿ ಮರಗಳನ್ನ ಕಡಿದೆ ಸೊ ಅವ್ರು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಮಾಡಲಿ. ಬಟ್ ಯಾವುದೇ ಇದರಿಂದನೂ ಜನಗಳಿಗೆ ತೊಂದರೆ ಆಗಬಾರ್ದು, ಮೇನ್ ಅದು. ಈ ಡಸ್ಟು ಇದು ಈಗ ಬೆಂಗಳೂರು ಇದನ್ನು ಮಾಡ್ಬೇಕಾದ್ರೆ ನೋಡಿದ್ದೀವಿ ನಾವು, ಮೆಟ್ರೋ ಮಾಡ್ಬೇಕಾದ್ರೆ ಆ ಥರ ನಮ್ಮ ಮೈಸೂರು ಆಗಬಾರ್ದು. ಸೊ ಹೆರಿಟೇಜ್ ಸಿಟಿ ಅಂತ ಏನಿದೆ ಆ ಹೆಸರನ್ನ ಉಳಿಸ್ಕೋಬೇಕು. ಇಲ್ಲಿರೋ ಎಲ್ಲ ಹಳೆ ಬಿಲ್ಡಿಂಗ್ಗಳು ಹಾಗೆ ಉಳಿಬೇಕು. ಅದು ಬಿಟ್ಟು ಬೇರೆ ಅವ್ರು ಏನೇ ಮಾಡಿದ್ರು ನಮ್ಮ ಮೈಸೂರು ಜನಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಖಂಡಿತವಾಗಿ.
Okay sir.
ಎಲ್ಲ ಪ್ರಿಯ ವೀಕ್ಷಕರೇ, ಗ್ರೇಟರ್ ಮೈಸೂರನ್ನ ಮಾಡೋದ್ರ ಬಗ್ಗೆ ನಮ್ಮ ಮೈಸೂರಿಗರ ಅಭಿಪ್ರಾಯ ಹೇಗಿತ್ತು ಅಂತ. ಇದೇ ರೀತಿ ಹೆಚ್ಚಿನ ಅಭಿಮತ ಕಾರ್ಯಕ್ರಮಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಮ್ಮ ಸವಾಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಕ್ಯಾಮ್ರಾಮ್ಯಾನ್ ಮಂಜು ಜೊತೆ ಕಲಾ ಚಂದನ್. Saval TV ಸದಾ ನಿಮ್ಮೊಂದಿಗೆ.